Sir Ravishankar ಅವರೇ, ಧರ್ಮಸ್ಥಳದ ಮರ್ಡರ್ ಕೇಸ್ಗಳು ತುಂಬ ಕಾಂಪ್ಲಿಕೇಟ್ ಆಗ್ತಾ ಇದೆ ಅನ್ನಿಸ್ತಿದೆಯಾ?
ಹೇಳಿ. ಈಗ ಕಾಂಪ್ಲಿಕೇಟ್ ಆಗಿತ್ತು, ಈಗ ಸರಿ ಹೋಗುವಂಥ ಪರಿಸ್ಥಿತಿ ಬಂದಿದೆ ಅಂತ ಅನಿಸ್ತದೆ.
ಯಾವ ರೀತಿ?
ಅಂದರೆ ಇಷ್ಟು ದಿನ ಏನಾಗಿತ್ತು, ಎಷ್ಟೋ ವರ್ಷಗಳಿಂದ ಕೆಲವು ಕೇಸುಗಳಾಗಿದೆ ಅನ್ನೋ ಆರೋಪ ಇತ್ತು. ಆ ಪೊಲೀಸ್ ಕಂಪ್ಲೇಂಟ್ಗಳು ರಿಜಿಸ್ಟರ್ ಆಗಿತ್ತು, ತದನಂತರ ಆ ಕೇಸ್ಗಳೆಲ್ಲ ಕ್ಲೋಸ್ ಆಯಿತು. ಸೊ ಆ ಕಾರಣದಿಂದ ಏನಾಯಿತು, ಆ ಕೇಸ್ ಕ್ಲೋಸ್ ಆದರೂ ಸಹ ಅದ್ರ ಹಿಂದೆ ಇದ್ದಂಥ ಒಂದು ಜನರ ಮಧ್ಯದಲ್ಲಿದ್ದಂತಹ, ಜನರ ಮನಸ್ಸಲ್ಲಿದ್ದಂತಹ ತಳಮಳ ಮತ್ತು ಆ ಆತಂಕ ಹಾಗೇ ಇತ್ತು. ಮತ್ತು ಆ ಕಂಪ್ಲೇಂಟ್ಸ್ ಯಾರ್ಯಾರು ಕೊಟ್ಟಿದ್ದಾರೆ ಅವ್ರ ಮನೆಯವರಲ್ಲೂ ಸಹ ನಮ್ಮ ಈ ಜೀವಕ್ಕೆ ಒಂದು ನ್ಯಾಯ ಸಿಕ್ಕಿಲ್ಲ, ಏನಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ ಅಂತ ಒಂದು ಇದು ಕಂಟಿನ್ಯೂ ಹಾಕ್ಕೊಂಡು ಬರ್ತಾನೆ ಇತ್ತು. ಈಗೇನಾಗಿದೆ, ಆ SIT form ಆಗಿದೆ. ಇಂಥ ಸಮಯದಲ್ಲಿ ಸರಿಯಾಗಿ investigation ಆಗಿ ಏನಾಗಿದೆ ಅನ್ನೋದನ್ನು ಯಥಾರೂಪು ನ್ಯಾಯ ಸಿಗತ್ತೆ ಅನ್ನೋದು ಈಗ ಮನವರಿಕೆ ಆಗ್ತಾ ಇದೆ ಅಂತ ಅನ್ಸುತ್ತೆ.
ಅಲ್ಲ, ಒಂದು ರೀತಿಯಲ್ಲಿ ಪೊಲೀಸ್ ಫೇಲ್ಯೂರ್ ಅಂತ ಅಂದ್ಬಿಟ್ಟು ಆದಾಗ ಪ್ರೈವೇಟ್ ಇನ್ವೆಸ್ಟಿಗೇಷನ್ಸ್ನ ಯೂಸ್ ಮಾಡ್ಕೋಬೋದಾ?
ಖಂಡಿತ. ನೋಡಿ, ಇದೆಲ್ಲ ಈಗ ಈ 15-20 ವರ್ಷ ಬಿಟ್ಟು ಮತ್ತೆ ಈ ಕೇಸಸ್ನ ರೀಓಪನ್ ಮಾಡಿ ಇದೆಲ್ಲ ಮಾಡೋ ಅವಶ್ಯಕತೆಯೇ ಇರಲಿಲ್ಲ. ಈಗ ಎಕ್ಸಿಕ್ಯೂಟಿವ್ ನಮ್ಮದೇನು ಮೂರು ಅಂಗ ಇದೆ ನಮ್ಮ ದೇಶದಲ್ಲಿ, ಒಂದು ಡೆಮೊಕ್ರೆಟಿಕ್ ಸಿಸ್ಟಮಲ್ಲಿ ಒಂದು ಲೆಜಿಸ್ಲೇಟಿವ್, ಇನ್ನೊಂದು ಎಕ್ಸಿಕ್ಯೂಟಿವ್, ಇನ್ನೊಂದು ಜುಡಿಷಿಯರಿ. ಈ ಮೂರು ಸಂಸ್ಥೆಗಳು ಡೆಮಾಕ್ರಸಿನ ಸುಭದ್ರವಾಗಿ ಪ್ರಗತಿಪರ ತಗೊಂಡೋಗೋದ್ರಲ್ಲಿ ಅವ್ರು ಕಾರ್ಯನಿರ್ವಹಿಸಬೇಕು. ಈ ಪರ್ಟಿಕ್ಯುಲರ್ ಕೇಸಲ್ಲಿ, ಧರ್ಮಸ್ಥಳ ಕೇಸುಗಳಲ್ಲಿ ಏನಾಗಿದೆ, ಎಕ್ಸಿಕ್ಯೂಟಿವ್ ಬಂದು utter flop, there is a failure, total failure. ಅಂದರೆ ಇದು ನಮ್ಮದು ಈಗ ಡೆವಲಪಿಂಗ್ ನೇಷನ್, ಮುಂದುವರೆದ ರಾಷ್ಟ್ರ. ನಾವು ಯಾವ ಒಂದು ಇವಾಗ ಮುಂದುವರೆದ ರಾಷ್ಟ್ರ ಅಂತ ಹೇಳ್ತಾ ಇದ್ದೀವಿ, not even developing nation, ನಾವು ಮುಂದುವರೆದ ರಾಷ್ಟ್ರ ಅಂತ ಹೇಳ್ತಾ ಇರೋಂಥ ಪರಿಸ್ಥಿತಿನಲ್ಲಿ ಕೇಸಸ್ ಮುಚ್ಚಾಕೋದು, ನಮಗೆ ಅದಕ್ಕೆ ಸರಿಯಾಗಿರೋ ಎವಿಡೆನ್ಸ್ ಸಿಕ್ಕಿಲ್ಲ ಅಂತ ಮುಚ್ಚಾಕೋದು ಅಂದರೆ ಅದು ಒಪ್ಕೊಳ್ಳೋಂಥ ಪರಿಸ್ಥಿತಿನ ಇರ್ತಾರ ಸಮಾಜ? ಇರೋದಿಲ್ಲ. ಈ ಕೇಸ್ಗಳೆಲ್ಲ ಮುಚ್ಚಾಕಿದ್ದಾರೆ. ಸೊ ಅದೇ ಬಂದ್ಬಿಟ್ಟು ಈಗ ಈ ಸಂಶಯಕ್ಕೆ ಕಾರಣ ಆಗಿರೋದು. ಆ ಕಾರಣದಿಂದನೇ ಎಲ್ಲೋ ಒಂದು ಕಡೆ ಒಂದು ಟೀಮ್, ನನ್ನ ಅನಿಸಿಕೆ ಪ್ರಕಾರ ಒಂದು ಟೀಮ್ ಪ್ರೈವೇಟ್ ಡಿಟೆಕ್ಟಿವ್ ಏಜೆನ್ಸಿನ ಇಟ್ಕೊಂಡು ಇದನ್ನು ಇನ್ವೆಸ್ಟಿಗೇಟ್ ಮಾಡಿದೆ ಅಂತ ನಾನು ಅಂದ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಈಗ ಅಷ್ಟು ನಿರ್ದಿಷ್ಟವಾಗಿ ಈ 15 ವರ್ಷ ಆದಮೇಲೆ ಅನಾಮಿಕ ಬಂದು ನನಗೆ ಪ್ರಾಯಶ್ಚಿತ್ತ ಆಗಿದೆ, ನನಗೆ ಈಗ ನಾನು ಬಂದು ಎಲ್ಲೆಲ್ಲಿ ನಾನು ಹೆಣಗಳನ್ನ ಹೂತಾಕಿದ್ದೀನಿ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ಇದರಲ್ಲಿ ನೂರಾರು ಹೆಣಗಳಿದೆ, ನಾನು ಅದನ್ನು ತೋರಿಸ್ತೀನಿ ಅಂತ ಹೇಳಿದ್ದಾನೆ. ಮತ್ತು ಈಗ ನಿನ್ನೆಯಿಂದ ಆ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಒಂದು 10 ಅಥವಾ 10ರಿಂದ 15 ಗ್ರೇವ್ಸ್ನ ಮಾರ್ಕ್ ಮಾಡೋದ್ರಲ್ಲಿ ಕೂಡ ಅವನು ಯಶಸ್ವಿಯಾಗಿದ್ದಾನೆ. ಆದರೂ ಸಹ ಒಂದು ನನ್ನ ಮನಸ್ಸಲ್ಲಿ ಏನು ಇದೆ ಅಂತ ಹೇಳಿದರೆ, ಈಗ ಆತ ಬಂದು 15 ವರ್ಷಗಳ ಕಾಲ ಆದಮೇಲೆ ಆತ ಹೇಳ್ತಾನೆ ಈ ಹೆಣಗಳನ್ನೆಲ್ಲ ಹೂತಾಕಿರೋದು ನಾನೇ ಅಂತ ಹೇಳಿ. ಅಂದರೆ he's partner in crime.
ಆ ರೀತಿ ಪಾರ್ಟ್ನರ್ ಇನ್ ಕ್ರೈಮ್ ಅಂತ ಆಗಿರಬೇಕಾದ್ರೆ, ಅಂದರೆ ಇವಾಗ ಒಂದು ಪಾಪಕೃತ್ಯದಲ್ಲಿ ಭಾಗಿಯಾಗಿದ್ದಾನೆ, ಎರಡು ಪಾಪಕೃತ್ಯದಲ್ಲಿ ಭಾಗಿಯಾಗಿದ್ದಾನೆ, ಅಥವಾ ಒಂದು 5 ಪಾಪಕೃತ್ಯದಲ್ಲಿ ಭಾಗಿಯಾಗಿದ್ದಾನೆ ಆ ಹೆಣಗಳನ್ನ ಡಿಸ್ಪೋಸ್ ಮಾಡೋದ್ರಲ್ಲಿ, ಬರಿ ಮಾಡೋದ್ರಲ್ಲಿ. ಆಮೇಲೆ ಇವನು 15 ವರ್ಷ ಬಂದು ತನ್ನ ತಪ್ಪೊಪ್ಪಿಗೆ ಒಪ್ಕೊಳ್ತಾ ಇದ್ದಾನೆ ಅಂದರೂ ಸಹ ಅವನ್ನ ಅಪ್ರೂವರ್ ಆಗಿ ಪರಿಗಣಿಸ್ಬೋದು ಕೋರ್ಟು. ಎಲ್ಲ ಈ 100 ಹೆಣಗಳನ್ನ ಅವನು ಬರಿ ಮಾಡೋದ್ರಲ್ಲಿ ಅವನು ಭಾಗಿಯಾಗಿದ್ದು ಅಂದರೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಮಾಡಿದಾಗ ಆತ ಅಪರಾಧಿನೇ ಆಗ್ತಾನೆ. ಆ ಕಾರಣದಿಂದ ಅವನು ಈಗ ಬಂದು ತಪ್ಪೊಪ್ಪಿಗೆ ಕೊಡ್ತಾ ಇದ್ದೀನಿ ಅಂದರೆ ಎಲ್ಲೋ ಒಂದು ಕಡೆ ಒಂದು ಸಂಶಯ ಕಾಡುತ್ತೆ, ಅವನು ಅನಾಮಿಕನ ಅಥವಾ ಪ್ರೈವೇಟ್ ಡಿಟೆಕ್ಟಿವ್ ಏಜೆಂಟಾ ಅನ್ನೋದು ಒಂದು ಸಂಶಯ ಕಾಡುತ್ತೆ. ನಾನು ಆ ದಿಕ್ಕಿನಲ್ಲಿ ನೋಡ್ತಾ ಇದ್ದೀನಿ ಈ ಕೇಸ್ನ. ಹೀಗೂ ಆಗಿರ್ಬೋದು, ಒಂದು ಆ ಅನಾಮಿಕ ಪಾಪಕೃತ್ಯದಲ್ಲಿ ತೊಡಗಿರ್ಬೋದು, ಅವನ ಮನಸ್ಸಿಗೆ ಪ್ರಾಯಶ್ಚಿತ್ತ ಆಗಿ ಅವನ ಪಾಪ ಪ್ರಜ್ಞೆಯಿಂದ ಬಂದು ಈಗ ಈ SIT ಮುಂದೆ ಅವನೆಲ್ಲ ಈ ಬರೀಡ್ ರಿಮೈನ್ಸ್ ಏನಿದೆ ಅದನ್ನೆಲ್ಲ ಗ್ರೇವ್ಸ್ನೆಲ್ಲ ಮಾರ್ಕ್ ಮಾಡ್ತಾ ಇರ್ಬೋದು. ಇನ್ನೊಂದು, ಅವನ ಅನಾಮಿಕ ಅಲ್ದಂಗೂ ಇರ್ಬೋದು. ಅಂದರೆ ಅವನು ಬಂದು ಈ ಪ್ರೈವೇಟ್ ಒಂದು ನಾನೇನು ಹೇಳಿದ್ದೀನಿ, ಇಲ್ಲಿ ಯಾವ ಒಂದು ಟೀಮ್ ಅಂತೂ ಧರ್ಮಸ್ಥಳದ ವಿರುದ್ಧ ಈ ಏನು ಕೇಸ್ಗಳು ಮುಚ್ಚೋಗಿದ್ದಾವೆ ಆ ಕೇಸ್ಗಳನ್ನ ಬೆಳಕಿಗೆ ತರಬೇಕು ಅಂತ ಹೇಳಿ ಸತತವಾಗಿ ಪ್ರಯತ್ನ ಬೀಳ್ತಾ ಇರೋದು ಅದೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಆ ಟೀಮೇ ಏನಕ್ಕೋಸ್ಕರ ಪ್ರೈವೇಟ್ investigation ಮಾಡಿಸಿರಬಾರ್ದು ಅಂತ ನನ್ನ ಪ್ರಶ್ನೆ. ಮತ್ತು ಪ್ರೈವೇಟ್ investigation ಮಾಡಿಸಿ ಇದನ್ನು ಬೇಯಿಸೋದ್ರಲ್ಲಿ ಆ ರೀತಿಯಾದಂಥ ಏನು ಒಂದು ಎಕ್ಸ್ಪರ್ಟ್ ಇದು ಸಹ ಬೇಕಾಗಿಲ್ಲ. ಟೆಕ್ನಾಲಜಿ ತುಂಬ ಡೆವಲಪ್ ಆಗಿದೆ.
ಅಲ್ಲ, ಇವಾಗ ಇರೋ ಅಡ್ವಾನ್ಸ್ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ಏನು ಬರೀ ಅಂದ್ಬಿಟ್ಟು ಏನು ಮಾಡಿದ್ದಾರೆ ಅದನ್ನು ತೆಗಿಬೋದಲ್ವಾ?
ಹಾಂ, ಹೌದು, ಖಂಡಿತ ತೆಗಿಬೋದು. ನೋಡಿ, ಅದಕ್ಕಿಂತಲೇ ಗ್ರೌಂಡ್ ಪೆನಿಟ್ರೇಟಿಂಗ್ ರಡಾರ್ಸ್ ಅಂತ ಒಂದು ಟೆಕ್ನಾಲಜಿ ಇದೆ. ಇದನ್ನು ಉಪಯೋಗಿಸ್ಕೊಂಡು ಈಗ 60-70 ವರ್ಷಗಳಿಂದನೇ ಇಂಥ ಟೆಕ್ನಾಲಜಿನ ಉಪಯೋಗಿಸ್ಕೊಂಡು ವಿದೇಶದಲ್ಲಿ, ಪ್ರಪಂಚದ ಬೇರೆ ಬೇರೆ ಕಡೆ ಈಗ 2020ರಿಂದ ಆದಮೇಲೂ ಸಹ ಈಗ ಒಂದು 10-15 ವರ್ಷದಲ್ಲೂ ಬೇರೆ ಬೇರೆ ಕಡೆ ಈ ಗ್ರೌಂಡ್ ಪೆನೆಟ್ರೇಟಿಂಗ್ ರಡಾರ್ಸ್ನ ಉಪಯೋಗಿಸ್ಕೊಂಡು ಆ ಡೆಡ್ ಬಾಡಿಗಳನ್ನ, ಅಂದರೆ ವಿತೌಟ್ ಏನು ಈ ಭೂಮಿನ ಯಾವುದೇ ರೀತಿ ಭೂಮಿನ ಅಗಿಯದ ಹಾಗೆ ಬರೀ ಆ ರಡಾರ್ ರೇಸ್ನ ಉಪಯೋಗಿಸ್ಕೊಂಡು ಅಲ್ಲಿ ಸ್ಕೆಲಿಟಲ್ ರಿಮೈನ್ಸ್ ಇದೆಯಾ ಅನ್ನೋದನ್ನು ಕಂಡುಹಿಡಿದಿರೋದಕ್ಕೆ ಉದಾಹರಣೆಗಳು ಪ್ರಪಂಚದಲ್ಲಿ ಇದ್ದಾವೆ ರೀ.
ಇದು 1993ನಲ್ಲೇ ಆಗಿದೆಯಲ್ಲ ಅಮೆರಿಕಾದಲ್ಲಿ.
ಹೌದು, ಖಂಡಿತ 1993ನಲ್ಲಿ ಆಗಿದೆ. ಅಂದರೆ ಅಲ್ಲಿ ಮಕ್ಕಳನ್ನ ಬರಿ ಮಾಡಿಬಿಟ್ಟಿದೆ, 215 ಜನ ಮಕ್ಕಳನ್ನ ಬರಿ ಮಾಡಿದರು ಅಂತ ಹೇಳಿ ಒಂದು ಅದು ಇದೇ ರೀತಿ ಈ ಧರ್ಮಸ್ಥಳದ ಕೇಸ್ ಥರನೇ ಅದು ಸುಮಾರು ವರ್ಷಗಳಿಂದ 60-70 ವರ್ಷಗಳಿಂದ ಅದು ಆ ಒಂದು ಆರೋಪ ಇತ್ತು. ಅದಕ್ಕೂ ಅವರು ಈ ಟೆಕ್ನಾಲಜಿನ ಉಪಯೋಗಿಸ್ಕೊಂಡಿದ್ದಾರೆ. ಆ ಟೆಕ್ನಾಲಜಿ ಉಪಯೋಗಿಸ್ಕೊಂಡೋದ್ರಿಂದ ಸತ್ಯ ಹೊರಬಂತ ಇಲ್ವಾ ಅನ್ನೋದು ಬೇರೆ ಪ್ರಶ್ನೆ. ಬಟ್ ಆ ಟೆಕ್ನಾಲಜಿ ಇದೆ. ಆ ಟೆಕ್ನಾಲಜಿನ ನಮ್ಮ ಪೊಲೀಸರು ಸಹ ಮೊದಲೇ ಉಪಯೋಗಿಸ್ಕೊಂಡು ಈ ಕೇಸ್ಗಳಿಗೆಲ್ಲ ಇತ್ಯರ್ಥ ಮಾಡ್ಬೋದಾಗಿತ್ತು.
ಇವರು ಇತ್ಯರ್ಥ ಮಾಡದೇ ಇರೋ ಕಾರಣದಿಂದ ಈಗ ಬಂದಿರತಕ್ಕಂಥ ಈ ಅನಾಮಿಕ ನನ್ನ ಸಂಶಯದ ಪ್ರಕಾರ ಬೇರೆ ದೃಷ್ಟಿಕೋನದಲ್ಲಿ ನೋಡುವಂತಾದರೆ, ಅಂದರೆ ಈಗ ಯಾರು ನೋಡದೇ ಇರುವಂಥ ಒಂದು ದೃಷ್ಟಿಕೋನದಲ್ಲಿ ನಾವು ಈ ಕೇಸ್ನ ನೋಡಬೇಕು ಅಂತ ಹೇಳಿದ್ರೆ, there is A possibility ಈ ಅನಾಮಿಕಾ ಬಂದು he may be a part of private detective agency which is working to explore all the possibilities of providing evidence. ಕೋರ್ಟ್ಗಳು ಕೊಟ್ಟು ಈ ಕೇಸ್ಗಳನ್ನ ಸರಿಯಾಗಿ ಇತ್ಯರ್ಥ ಮಾಡಬೇಕು ಅನ್ನೋ ದಿಕ್ಕಲ್ಲಿ ನೋಡ್ತಾ ಇರಬಹುದು.
ಅಂದರೆ ಈ ಪ್ರೈವೇಟ್ ಡಿಟೆಕ್ಟಿವ್ ಏಜೆನ್ಸಿ ಅಕಸ್ಮಾತ್ ಏನನ್ನ ಬಂದಿದ್ದಾರೆ, ಕೋರ್ಟ್ ಪರ್ಮಿಷನ್ ತೊಗೊಂಡು ಈಗ investigation ಗೆ ಬಂದಿರ್ತಾರ?
ಅಲ್ಲಲ್ಲ, ಈಗ PRIVATE DETECTIVES ಬಂದು ಅವರು investigation ಮಾಡ್ಬೋದು. ಆದರೆ ಆ investigation ಮಾಡಬೇಕಾದ್ರೆ ಇವಾಗ ಈ ಧರ್ಮಸ್ಥಳ ಕೇಸಲ್ಲಿ ಅವಶೇಷಗಳು ಅಂತ ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಹೂತಿತ್ತಂಥ ಈ ಅವಶೇಷಗಳನ್ನ ಕೆತ್ತು ತೆಗಿಬಾರ್ದು. ಕೆತ್ತು ಪ್ರೈವೇಟ್ ಏಜೆನ್ಸೀಸ್ ಕೆತ್ತು ಅದನ್ನು ಆಚೆ ತೆಗೆದು ಆಡಿದ್ದು ಕೊಟ್ಟರೆ ಅದು ತಪ್ಪಾಗತ್ತೆ. ಆತ ಆ ರೀತಿಯನ್ನು ಹೇಳಿಲ್ಲ ಅನಾಮಿಕ. ಆತ ಅನಾಮಿಕ ಒಂದು ಸ್ಕೆಲಿಟನ್ ರಿಮೇನ್ಸ್ ತೊಗೊಂಬಂದಿದ್ದಾನೆ. ಆ ಸ್ಕೆಲಿಟನ್ ರಿಮೈನು ಅವನು ಕೆತ್ತು ತೊಗೊಂಬಂದು ಅದು ಸಹ ತಪ್ಪಾಗತ್ತೆ. ಆದರೆ ಈಗ ಅವನೇನು ಮಾರ್ಕ್ ಮಾಡಿಸ್ತಾ ಇದ್ದಾನೆ, ಇದನ್ನು ಮಾರ್ಕ್ ಮಾಡಿಸೋದ್ರಿಂದ ಅವನು ಇದನ್ನು ಈ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಕೂಡ ಇಲ್ಲಿ ಇಲ್ಲಿದೆ ಅಂತ ಹೇಳಿ ಅವನು ಮೊದಲೇ ನಿರ್ಧಾರ ಮಾಡಿಕೊಂಡು ತದನಂತರ ಹೋಗಿ ಕೋರ್ಟಲ್ಲಿ ಅವನು ಈ ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮಲ್ಲಿ ಸೇಫ್ ಆಗಿ ತದನಂತರ investigation ಗೆ ಸಹಕಾರ ಕೊಟ್ಟು, ಅಂದರೆ ಅವನ್ನ ಸೇಫ್ ಮಾಡಿಕೊಂಡು ತದನಂತರ investigation ಸಹಕಾರ ಕೊಟ್ಟು ಎಲ್ಲೆಲ್ಲಿ ಅವಶೇಷಗಳಿದ್ದಾವೆ ಅಂತ ಹೇಳಿ ಅವನು ಮಾರ್ಕ್ ಮಾಡಿಸ್ತಾ ಇರ್ಬೋದು. ಅಂದರೆ ಇವಾಗ ಪ್ರೈವೇಟ್ investigation ಏಜೆನ್ಸಿನೇ ಇರ್ಬೋದು ಅಥವಾ ಡಿಟೆಕ್ಟಿವೇ ಇರ್ಬೋದು, ಅವರು ಯಾವುದೇ ರೀತಿ ಅಂದರೆ ಕಾನೂನು ವಿರುದ್ಧವಾಗಿ ಅವ್ರು investigation ಮಾಡಬಾರ್ದೇ ಹೊರತು ಆ ಎವಿಡೆನ್ಸ್ ಮೆಟೀರಿಯಲ್ ಏನಿದೆ ಅದನ್ನು ಹಾಗೆ ಇಟ್ಕೊಂಡು ಯಥಾರೂಪ ಇಟ್ಕೊಂಡು ಅದನ್ನು ಅವರು ಪ್ರೊಡ್ಯೂಸ್ ಮಾಡ್ಬೋದು.
ಬಟ್ ಇದಕ್ಕೆ ಕೋರ್ಟ್ ಪರ್ಮಿಷನ್ ಕೊಡುತ್ತಾ?
ಕೋರ್ಟು ಇವಾಗ ಆಲ್ರೆಡಿ ಈಗ ಕೋರ್ಟ್ ಪರ್ಮಿಷನ್ ಕೊಟ್ಟ ಮೇಲೆ ತಾನೇ ಅವರು ಅವಶೇಷಗಳನ್ನ ಮಾರ್ಕ್ ಮಾಡೋಕ್ಕೆ ಬಂದಿರೋದು.
ಕೊಟ್ಟಿರುತ್ತಾ? ಅಲ್ಲ, ಮುಂಚೆ ಅನಾಮಿಕ ಡಿಟೆಕ್ಟ್.
ಅದಕ್ಕೆ ಅವಶ್ಯಕತೆ ಇಲ್ಲ, ಅದಕ್ಕೆ ಅವಶ್ಯಕತೆ ಇಲ್ಲ. ಇವಾಗ ಒಂದು ಕೇಸು ಎಲ್ಲೋ ಒಂದು ಮರ್ಡರ್ ಆಗಿದೆ, ಆ ಮರ್ಡರ್ಗೆ ಯಾವುದೇ ರೀತಿಯಂಥ ಎವಿಡೆನ್ಸ್ ಇಲ್ಲ, ವಿಟ್ನೆಸ್ ಇಲ್ಲ ಅಂತ ಇಟ್ಕೊಳ್ಳ, ವಿಟ್ನೆಸ್ ಇಲ್ಲ. ಸೊ ಆ ಕಾರಣದಿಂದ ಕೇಸ್ ಮುಚ್ಚೋಯ್ತು. ಧರ್ಮಸ್ಥಳದಲ್ಲಿ ಆಗಿರೋದು ಅದೇ, there are no witness. So ಆ ಕಾರಣದಿಂದ ಕೇಸಸ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ಬಂದ್ಬಿಟ್ರು ಇವರು. ಈಗ ಒಬ್ರ ಹತ್ರ ಎವಿಡೆನ್ಸ್ ಆತ ಹುಡುಕಿ ಇದನ್ನು ತೆಗಿತಾ ಇದ್ದಾನೆ ಆಚೆ, ತೊಗೊಂಬಂದು ಕೊಟ್ಟರೆ ಪೊಲೀಸವರು are not cooperating ಅಂತ ಇಟ್ಕೊಳ್ಳಿ. ಅಂಥ ಪರಿಸ್ಥಿತಿನಲ್ಲಿ ಏನು ಮಾಡೋಕ್ಕಾಗತ್ತೆ? ಅಂಥ ಪರಿಸ್ಥಿತಿನಲ್ಲಿ ಎವಿಡೆನ್ಸ್ನೆಲ್ಲ ಕಲೆಕ್ಟ್ ಮಾಡಿಟ್ಕೊಂಡು ಈ ರೀತಿ ಟೆಕ್ನಿಕ್ನ ಯೂಸ್ ಮಾಡಿಕೊಂಡು ಕೋರ್ಟ್ ಮುಂದೆ ಬಂದು ಅದನ್ನೆಲ್ಲ ಪ್ರೆಸೆಂಟ್ ಮಾಡಿದ್ರೆ ಎಲ್ಲ ಕೇಸಸ್ಗೂ ಒಂದು ಒಂದು ಮುಕ್ತಾಯ ಸಿಗುತ್ತೆ. ಮತ್ತು ಈ ಕೇಸಸ್ಸಲ್ಲಿ ಏನೇನಾಗಿದೆ ಅನ್ನೋದು ಸತ್ಯಾಂಶ ಹೊರಬರುತ್ತೆ.
ನೀವೇನು ಅನಾಮಿಕ ಡಿಟೆಕ್ಟಿವ್ ಆಗಿರ್ಬೋದು ಅಂತ ಹೇಳ್ತಾ ಇದ್ದೀರಲ್ಲ, ಅಥವಾ ಪಾರ್ಟ್ನರ್ ಇನ್ ಕ್ರೈಮು ಆಗಿರ್ಬೋದಾ?
ಖಂಡಿತ, ನಾನು ಹೇಳಿದ್ದೀನಲ್ಲ, ಒಂದು ಇವಾಗ ಪಾರ್ಟ್ನರ್ ಇನ್ ಕ್ರೈಮ್ ಅವನು ವಿಟ್ನೆಸ್ ಅಂತ ತೊಗೊಂಡಿದ್ದಾರೆ, ಸದ್ಯಕ್ಕೆ ವಿಟ್ನೆಸ್ ಅಂತ ಹೇಳಿ ತೊಗೊಂಡಿದ್ದಾರೆ. ಆದರೆ ಅವನು ಸತತವಾಗಿ ಈ 100 ಬಾಡಿನ ಅಥವಾ ಅವನು ಡಿಸ್ಪೋಸ್ ಮಾಡಿದ್ದೀನಿ ಅಂತ ಹೇಳಬೇಕಾದ್ರೆ ಅವನು ವಿಟ್ನೆಸ್ ಅಂತ ತಗೊಳ್ಳೋದಕ್ಕೆ ಆ್ಯಕ್ಚುಲಿ ಬರಲ್ಲ. ಯಾಕೆಂದರೆ ನಾನು ಮೊದಲೇ ಹೇಳ್ದಂಗೆ ಈಗ ಏನೋ ಒಂದು ಎರಡು ತಪ್ಪಾದಮೇಲೆ ಅವನು ಇಲ್ಲಿಂದ ಯಾವುದೇ ಕಾರಣಕ್ಕೆ ಪಲಾಯನ ಮಾಡಿಬಿಟ್ಟು ತದನಂತರ ಬಂದು 15 ವರ್ಷ ಆದಮೇಲೆ ಬಂದು ನಾನು ವಿಟ್ನೆಸ್ ಅಂತ ಹೇಳಿದರೆ ಒಪ್ಕೊಳ್ಬೋದು. ಎಲ್ಲ ಕೃತ್ಯದಲ್ಲೂ ಅವನು ಭಾಗಿಯಾಗಿ, ಅಂದರೆ ದೇಹನ ಅವನೇನು ಈಗ ಮೃತದೇಹಗಳನ್ನ, ಅದು ರೇಪ್ ಆ್ಯಂಡ್ ಮರ್ಡರ್ ಆಗಿರೋ ದೇಹಗಳನ್ನ ಅವನು ಹೂತಿಟ್ಬಿಟ್ಟು ಪ್ರತಿಯೊಂದನ್ನು ಹೂತಿಟ್ಬಿಟ್ಟು ಹೋಗಿ 15 ವರ್ಷ ಬಂದ್ಮೇಲೆ ನನಗೆ ಪ್ರಾಯಶ್ಚಿತ್ತ ಆಗಿದೆ ಅಂದರೆ ಕಾನೂನು ಅದನ್ನು ಒಪ್ಕೊಳ್ಳೋದಿಲ್ಲ. ಅವನ್ನ ಬಂದ್ಬಿಟ್ಟು ಖಂಡಿತ ಪಾರ್ಟ್ನರ್ ಇನ್ ಕ್ರೈಮ್ ಅಂತಲೇ ಕರಿಬೇಕಾಗತ್ತೆ. ಅದಿನ್ನು ಮುಂದಿನ ದಿನಗಳಲ್ಲಿ ಕೋರ್ಟ್ ನಿರ್ಧಾರ ಮಾಡುತ್ತೆ.
ಸರ್, ಈಗ ಧರ್ಮಸ್ಥಳದ ಕೇಸಲ್ಲಿ ಈ ಅಗುಂತಕ ಪಾರ್ಟ್ನರ್ ಇನ್ ಕ್ರೈಮು ಡಿಟೆಕ್ಟಿವು ಈತನ ಮುಖಾಂತರ ಕೇಸು ಒಂದು ಅಂತ್ಯಕ್ಕೆ ಬಂದು ಒಂದು ನ್ಯಾಯ ಅಂತ ಸಿಕ್ಕಿದ್ರೆ ಏನಾಗುತ್ತೆ ಧರ್ಮಸ್ಥಳಕ್ಕೆ?
ಮೊದಲನೇದಾಗಿ ಕರ್ನಾಟಕ ರಾಜ್ಯಕ್ಕೆ ಒಂದು ದೊಡ್ಡ ಬಿಗ್ ರಿಲೀಫ್ ಸಿಗುತ್ತೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ, ಈ ಥರ ಘಟನೆಗಳು ಮುಂದೆ ನಡೆಯೋದಿಲ್ಲ. ಇದೊಂದು ಡಿಟರೆಂಟ್ ಆಗುತ್ತೆ, ಇದೊಂದು ಎಕ್ಸಾಂಪಲಾಗಿ ಉಳ್ಕೊಳ್ಳುತ್ತೆ. ಬರೀ ನಮ್ಮ ರಾಜ್ಯಕ್ಕೆ ಮಾತ್ರ ಅಲ್ಲ, ಇಡೀ ರಾಷ್ಟ್ರಕ್ಕೆ ಇದೊಂದು ಎಕ್ಸಾಂಪಲಾಗಿ ಉಳ್ಕೊಳ್ಳುತ್ತೆ. ಮತ್ತು ಧರ್ಮಸ್ಥಳನ ಸರ್ಕಾರ ಮೊದಲು ಅದರ ಸಾನ್ನಿಧ್ಯಕ್ಕೆ ತೊಗೊಳ್ಬೇಕಾಗತ್ತೆ. ಅಂದರೆ ಎಂಡೋಮೆಂಟ್ ಡಿಪಾರ್ಟ್ಮೆಂಟ್, ಈ ಮುಜರಾಯಿ ಡಿಪಾರ್ಟ್ಮೆಂಟ್ ಏನಾಗಿದೆ ಅದು ತೊಗೊಂಡ್ಬಿಡ್ಬೇಕಾಗತ್ತೆ ಧರ್ಮಸ್ಥಳನ. ಅದೇನು ರೈಟ್ ಕಾಂಪನ್ಸೇಷನ್ ಏನಿದೆ ಆ ಲ್ಯಾಂಡು ಆ ಧರ್ಮಸ್ಥಳದ ಆ ಧರ್ಮಾಧಿಕಾರಿಗಳಿಗೆ ಸೇರಿರೋದ್ರಿಂದ ಇವ್ರು ತೊಗೊಳೋದಕ್ಕೆ ಅದಕ್ಕೊಂದು ಪ್ರಕ್ರಿಯೆ ಇದೆ. ಆ ಪ್ರಕ್ರಿಯೆ ಪ್ರಕಾರ ಅದನ್ನು ಮುಜರಾಯಿ ಡಿಪಾರ್ಟ್ಮೆಂಟಿಗೆ ತೊಗೊಂಡು ಆ ಪವಿತ್ರ ಕ್ಷೇತ್ರನ ಪವಿತ್ರವಾಗಿ ಉಳಿಸ್ಕೊಳ್ಳುವಂಥ ಕಾರ್ಯ ಮಾಡಬೇಕಾಗಿರುತ್ತೆ.